ಹೆಮ್ಮೆ ಸಂಗತಿ ಮತ್ತೊಂದಿಲ್ಲ ಅಂತ ನಾವು ಭಾವಿಸಿಕೊಳ್ಬೇಕು ತಮಗೆಲ್ಲ ಶರಣು ಶರಣಾರ್ಥಿಗಳು ಇದೀಗ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಘನತೆವೆತ್ತ ಅಧ್ಯಕ್ಷರಾಗಿರುವಂತಹ ಬಾಲ್ಕಿಯ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇ ಇದೀಗ ಆಶೀರ್ವಚನವನ್ನ ದಯಪಾಲಿಸುತ್ತಾರೆ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ ವೇದಿಕೆ ಮೇಲಿರುವ ಎಲ್ಲ ಪರಮ ಪೂಜ್ಯರಿಗೂ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸಿ ಸನ್ಮಾನ್ಯರಾದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೂ ಶರಣಾರ್ಥಿಗಳನ್ನು ಅರ್ಪಿಸಿ ಎಂ ಬಿ ಪಾಟೀಲ್ ಆದಿಯಾಗಿ ಎಲ್ಲ ಮಾನ್ಯ ಮಂತ್ರಿಗಳಿಗೂ ತಮ್ಮೆಲ್ಲರಿಗೂ ಸರ್ವರಿಗೂ ಶರಣು ಶರಣಾರ್ಥಿಗಳು ಬಂಧುಗಳೇ ಇವತ್ತ ಈ ಜನಸಾಗರ ನೋಡಿದ್ರ ಈ ಬಸವ ಭಕ್ತಿ ಸಾಗರ ನೋಡಿದ್ರ ಬಸವ ಕಲ್ಯಾಣದಲ್ಲಿ ನಾವು ಕಾವ್ಯದಲ್ಲಿ ಪುರಾಣದಲ್ಲಿ ಓದ್ತಿದ್ದೀವಿ ಅಲ್ಲಿ ವರ್ಷಕ್ಕೊಮ್ಮೆ ಗಣಪರ್ವಕ್ಕೆ ಒಂದು ಲಕ್ಷ ತೊಂಬತ್ತಾರು ಸಾವಿರ ಗಣಗಳು ಸೇರ್ತಿದ್ರಂತ ಅಂತ ಬಸವ ಕಲ್ಯಾಣದ ಮಹಾಮನೆ ಅನುಭವ ಮಂಟಪವೇ ಬೆಂಗಳೂರಿಗೆ ಬಂದದ ಅಂತ ಅನಿಸ್ತಾ ಇದೆ ಅಂಥ ಅಷ್ಟೇ ಅಲ್ಲ ಹನ್ನೆರಡನೇ ಶತಮಾನ ತಿರುವ ಮುರುವ ಮಾಡಿದ್ರ ಹನ್ನೆರಡನೇ ಶತಮಾನ ಮತ್ತ ಇಪ್ಪತ್ತೊಂದನೇ ಶತಮಾನ ಆಗಲಿದೆ ಅಂತ ತಿಳ್ಕೊಂಡು ಬಹಳ ಖುಷಿ ಅನಿಸ್ತಾ ಇದೆ ಸಂತೋಷ ಅನಿಸ್ತಾ ಇದೆ ಇವತ್ತ ಮಠಾಧಿಪತಿಗಳ ಒಕ್ಕೂಟದ ನಾವೆಲ್ಲ ಮಠ ಪೀಠ ಬಿಟ್ರೆ ಎಂಥ ಎಂಥ ಶಕ್ತಿಯದ ಇನ್ನು ಜನಮಾನಸದಲ್ಲಿ ಗುರುಗಳ ಬಗ್ಗೆ ಮಠಗಳ ಬಗ್ಗೆ ಭಕ್ತಿ ಗೌರವ ಇದೆ ಅನ್ಲಿಕ್ಕೆ ಇದಕ್ಕೆ ಸಾಕ್ಷಿ ಯಾರೂ ಬೇಕಾಗಿಲ್ಲ ನೀವೇ ಇದಕ್ಕೆ ಸಾಕ್ಷಿಯಾಗಿರಿ ನೀವೇ ಇದಕ್ಕೆ ಸಾಕ್ಷಿಯಾಗಿರಿ ಇಲ್ಲಿ ಬಂದವರು ಬಸವ ಭಕ್ತಿಯಿಂದ ಬಂದಿರಿ ಬಸವಣ್ಣನವರನ್ನ ನೋಡಿ ಬಂದಿದ್ದೀರಿ ಅಂತ ಬಸವಣ್ಣನವರ ಮಠಾಧಿಪತಿಗಳ ಒಕ್ಕೂಟ ನಿಮಗೆಲ್ಲ ನೋಡಿದ್ರೆ ನಮ್ಗೆಲ್ಲಾ ಮಠಾಧಿಪತಿಗಳು ಅನಿಸ್ತಾ ಇದೆ ಇನ್ನೊಂದು ಒಂದ್ ತಿಂಗಳು ಹಿಂಗೆ ಹೊರಡಬೇಕೇನಪ್ಪ ಅಂತ ಅನಿಸ್ತಾ ಇದೆ ಅಷ್ಟು ಖುಷಿ ಆಗ್ತಾ ಇದೆ ಬಂಧುಗಳೇ ಇವತ್ತ ಮಾನ್ಯ ಮುಖ್ಯಮಂತ್ರಿಗಳನ್ನ ನೋಡಿದ್ರೆ ನನಗೊಂದು ಮಾತು ನೆನಪಿ ಬರ್ತಾ ಇದೆ ಈ ನೀವೆಲ್ಲ ನೋಡಿರ್ಬೇಕು ಈ ಹನುಮನ್ ದೇವರು ಹನುಮಾನ್ ಫೋಟೋ ಹಿಂಗ ಎದಿ ಸೀಡಿದ್ದಿರ್ತು ಎದಿ ಸೀಡಿದ್ದಿರ್ತು ಅಲ್ಲಿ ಒಳಗ ರಾಮ ಲಕ್ಷ್ಮಣ್ ಕಾಣ್ತಾರೆ ಬಹುತೇಕ ಸಿದ್ದರಾಮಯ್ಯನವರು ಎದಿಯೊಳಗೆ ನೋಡಿದ್ರೆ ಅಲ್ಲಿ ಬಸವಣ್ಣ ಕಾಣಿಸ್ತಾರೆ ನಮ್ಗೆಲ್ಲ ಬಸವಣ್ಣ ಕಾಣಿಸ್ತಾರ ಯಾಕಂದ್ರೆ ಅಂತ ಅವರು ಅನೇಕ ಕಾರ್ಯಗಳನ್ನ ಬಸವ ಕಾರ್ಯ ಮಾಡಿದ್ದಾರೆ ಅನೇಕರು ಕೆಲವೊಂದು ಪ್ರಸ್ತಾಪ ಮಾಡಿದ್ದಾರೆ ಅದನ್ನ ನಾನು ಮತ್ತೆ ಹೇಳಿ ಹೋಗೋದಿಲ್ಲ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡೋ ದಿನ ಅದು ಕಾಕತಾಳ ನ್ಯಾಯ ಅಲ್ಲ ಮುದ್ದಾಮಾಗಿ ಮುದ್ದಾಮಾಗಿ ಅವರು ಬಸವ ಜಯಂತಿ ದಿವಸನೇ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದು ತಾವೆಲ್ಲ ನೋಡಿದಿರಿ ಅಂತ ಬಸವ ಭಕ್ತಿ ಅವರಲ್ಲಿ ತುಂಬಿಕೊಂಡದು ಅಷ್ಟೇ ಅಲ್ಲ ಅವರು ಮೊನ್ನೆ ಮೊನ್ನೆ ಈ ಚುನಾವಣೆಗಿಂತ ಮುಂಚೆ ಪ್ರಜಾಧ್ವನಿ ಅಂತ ಹೊರಟಿದ್ರು ಪ್ರಜಾಧ್ವನಿ ಆ ಪ್ರಜಾಧ್ವನಿ ಎಲ್ಲಿಂದ ಪ್ರಾರಂಭ ಮಾಡಿದ್ರು ಎಲ್ಲಿಂದ ಪ್ರಾರಂಭ ಮಾಡಿದ್ರು ಅದು ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದ ಅನುಭವ ಮಂಟಪದಿಂದ ಪ್ರಾರಂಭ ಆಯ್ತದು ಅನುಭವ ಮಂಟಪದಿಂದ ತಮಗ ನೆನಪ ಇದೆ ಆ ದೃಷ್ಟಿಯಿಂದ ಅಲ್ಲಿ ಬಹುತೇಕ ಆ ಬಸವಣ್ಣನವರು ಅಲ್ಲ ಬಸವಣ್ಣನವರು ಅಲ್ಲಮ್ಮ ಪ್ರಭುದೇವರು ಅವ್ರಿಗೆ ಆಶೀರ್ವಾದ ಮಾಡೇ ಕಳಿಸ ನೀವೇ ಮುಖ್ಯಮಂತ್ರಿ ಆಯ್ತ್ರಿ ಹೋಗ್ರಿ ಅಂತ ಹೇಳಿ ಆಶೀರ್ವಾದ ಮಾಡೇ ಕಳಿಸ್ ಅವ್ರಿಗೆ ಬಂಧುಗಳೇ ಅಂತ ಅಷ್ಟೇ ಅಲ್ಲ ಈಗಾಗಲೇ ನಮ್ಮ ಜಾಮದಾರ್ ಸರ್ ಅವ್ರು ಹೇಳಿದ್ರು ಇಡೀ ಉತ್ತರದ ಮೀರಾಬಾಯಿ ಎಲ್ಲರಿಗೆ ಗೊತ್ತು ದಕ್ಷಿಣದ ಅಕ್ಕ ದಕ್ಷಿಣದ ಭಾರತದ ಅಕ್ಕ ಮಹಾದೇವಿ ಯಾರಿಗೂ ಪರಿಚಯ ಇಲ್ಲ ಅದಕ್ಕೆ ಇವರು ಮಹಿಳಾ ವಿಶ್ವವಿದ್ಯಾಲಯದ ಹೆಸರು ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಹೆಸರಿಟ್ಟು ಅವರು ಅಜರಾಮರ ಆಗ್ಯದ ಅಕ್ಕ ಮಹಾದೇವಿಯ ಕೀರ್ತಿಗೆ ಭಾಜನರಾಗಿದ್ದಾರೆ ಅಂದ್ರೆ ಇವತ್ತ ಇವತ್ತ ಬಂಗಾರದ ಅಕ್ಷರಗಳದಾಗ ಬರೆದಿಡಬೇಕು ಇತಿಹಾಸದಾಗ ಬಂಗಾರದ ಅಕ್ಷರಗಳನ್ನ ಬರೆದಿಡಬೇಕು ಬಸವ ತತ್ವಕ್ಕೆ ಬಸವ ಧರ್ಮಕ್ಕೆ ಲಿಂಗಾಯತ ಸ್ವತಂತ್ರ ಮಾನ್ಯತೆಗೆ ಹನ್ನೆರಡನೇ ಶತಮಾನದ ನಂತರ ಅನುಭವ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಮುದ್ರೆ ಬಿದ್ದಿತ್ತು ಅನುಭವ ಮಂಟಪದಲ್ಲಿ ಮುದ್ರೆ ಬಿದ್ದಿತ್ತು ಸ್ವತಂತ್ರ ಧರ್ಮ ಅಂತ ಆ ನಂತರ ಆ ನಂತರ ಅದೇ ವಚನ ಸಂವಿಧಾನದ ಮೂಲಕ ಸರ್ಕಾರ ನಡೆಸುತ್ತಿರುವಂತ ಸಿದ್ದರಾಮಯ್ಯನವರು ಸರ್ಕಾರದ ಮುದ್ರೆಯನ್ನ ಇದು ಬಸವಣ್ಣನ ಧರ್ಮ ಅದು ಸ್ವತಂತ್ರ ಧರ್ಮ ಅಂತ ಮಾನ್ಯತೆ ಮುದ್ರೆ ಒತ್ತಿದವರು ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಬಹುತೇಕ ಬಸವಣ್ಣನವರ ಚರಿತ್ರೆ ಎಲ್ಲಿವರೆಗೆ ಇರ್ತದೆ ಅಲ್ಲಿಯವರೆಗೆ ಸಿದ್ದರಾಮಯ್ಯ ಹೆಸರು ಅಜರಾಮರವಾಗಿರ್ತು ಈಗಾಗಲೇ ಅದನ್ನ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಸಮಿತಿ ರಚಿಸಿ ಅದನ್ನ ಸ್ವತಂತ್ರ ಧರ್ಮದ ಮಾನ್ಯತೆಯನ್ನ ಮುದ್ರೆ ಒತ್ತಿ ಕೇಂದ್ರಕ್ಕೆ ಕಳಿಸಿದ್ದಾರೆ ಅದು ಹಿಂದಲ್ಲ ನಾಳೆ ಅದು ಹಾಗೇ ಆಗ್ತದೆ ಎಂದು ಹುಸಿ ಹೋಗಲ್ಲ ಅನ್ನ ಮಾತನ್ನ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ತಾ ಇದ್ದೀನಿ ಬಂಧುಗಳೇ ಹೆಚ್ಚು ವಿಷಯ ಹೇಳಂಗಿಲ್ಲ ಸಮಯ ಬಹಳ ಕಡಿಮೆ ಇದೆ ಆ ದೃಷ್ಟಿಯಿಂದ ಒಂದು ಎಲ್ಲಕ್ಕೂ ಅವರು ಬಹುತೇಕ ಸಿದ್ದರಾಮಯ್ಯನವರು ಇವತ್ತ ಅನೇಕ ಕಾರ್ಯಗಳನ್ನ ಮಾಡಿದ್ದಾರೆ ಬಸವ ಕಾರ್ಯಗಳನ್ನ ಒಂದಲ್ಲ ಅವರು ಅವರು ಈಗಾಗಲೇ ಜಾಮದಾರ್ ಸರ್ ಅನೇಕ ಅವರು ಕಾರ್ಯಗಳನ್ನ ಮಾಡಿದ್ದು ಹೇಳಿದ್ದಾರೆ ನಾ ಮತ್ತ ಪುನರುಚ್ಛಿಸುವುದಿಲ್ಲ ಆದ್ರೆ ಒಂದು ಮಾತನ್ನ ಹೇಳಿಕ್ಕೆ ಬಹಳ ಹೆಮ್ಮೆಯಿಂದ ಬಹಳ ಖುಷಿಯಿಂದ ನಾನು ಇಷ್ಟಪಡ್ತಾ ಇದ್ದೀನಿ ಏನಂದ್ರೆ ಹೇಗೆ ನಿಜಲಿಂಗಪ್ಪನವರು ಕಳಂಕರಹಿತ ರಾಜಕಾರಣಿಗಳಾಗಿದ್ರು ಅದೇ ರೀತಿಯಾಗಿ ನಮ್ಮ ಮಾನ್ಯ ಸಿದ್ದರಾಮಯ್ಯನವರವರು ಕಳಂಕ ರಹಿತ ರಾಜಕಾರಣಿಯಾಗಿದ್ದಾರೆ ಪ್ರಾಮಾಣಿಕ ರಾಜಕಾರಣಿಯಾಗಿದ್ದಾರೆ ಅಂತ ನಾನು ಬಹಳ ಖುಷಿಯಿಂದ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ನಾನು ಅವರು ಹೋದ ಸಲ ಹೋದ ವರ್ಷ ಸಿದ್ದರಾಮಯ್ಯ ನೆನಪಿರಬೇಕು ಹೋದ ವರ್ಷ ಬಸವ ಕಲ್ಯಾಣದಲ್ಲಿ ಅವ್ರಿಗೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ವತಿಯಿಂದ ಸನ್ಮಾನ ಸಮಾರಂಭ ಇತ್ತು ಆ ಸನ್ಮಾನ ಸಮಾರಂಭದಲ್ಲಿ ತಾವು ಹೇಳಿದಿರಿ ನಾನು ಅನುಭವ ಮಂಟಪದಲ್ಲಿ ಅದು ಸ್ಥಾವರ ಕಟ್ಟಡ ಆಗ್ತದೆ ಅದು ಅಂತಾರಾಷ್ಟ್ರೀಯ ಜನ ಎಲ್ಲ ಬಂದಲ್ಲಿ ನೋಡ್ತಾರೆ ದೇಶ ವಿದೇಶಗಳಿಂದ ಜನ ಬರ್ತಾರೆ ದೂರಿಲ್ಲ ಆ ಅನುಭವ ಮಂಟಪ ಈಗಾಗಲೇ ಬರ್ತಾ ಇದ್ದಾರೆ ಮುಂದೆ ಬೃಹತ್ ಪ್ರಮಾಣದಲ್ಲಿ ಬರ್ತಾರೆ ಬೃಹತ್ ಪ್ರಮಾಣದಲ್ಲಿ ಬರ್ತಾರೆ ಆ ಬೃಹತ್ ಪ್ರಮಾಣದಲ್ಲಿ ಬಂದಾಗ ಅಲ್ಲಿ ವಚನಗಳ ಅಧ್ಯಯನ ಮಾಡಲಿಕ್ಕೆ ಅನುಭವ ಮಂಟಪ ಅದು ಸ್ಥಾವರ ಅದಕ್ಕೆ ಜಂಗಮತ್ವ ಪಡಿಬೇಕಾದ್ರೆ ಅಲ್ಲಿ ವಚನ ವಿಶ್ವವಿದ್ಯಾಲಯ ಆಗಬೇಕು ಅಂತ ನಾನು ಬೇಡಿಕೆ ಇಟ್ಟಿದ್ದೆ ತಮ್ಮ ಅದನ್ನ ತಾವು ಏನ್ ಹೇಳಿದ್ರಿ ಈ ವರ್ಷ ಇಲ್ಲ ಮುಂದಿನ ವರ್ಷ ನಾನು ಖಂಡಿತ ಮಾಡ್ತೀನಿ ಅಂತ ತಾವು ಹೇಳಿದಿರಿ ತಾವು ಅದನ್ನ ಎಂದು ಹೇಳಿದನ್ನ ತಾವು ಮಾಡೇ ಮಾಡ್ತೀರಿ ಅಂತ ನಮ್ಮೆಲ್ಲ ಗುರುಗಳಿಗೆ ವಿಶ್ವಾಸ ನಂಬಿಕೆ ಅದ ಆದ್ರಿಂದ ಬಸವ ಕಲ್ಯಾಣದಲ್ಲಿ ವಚನ ವಿಶ್ವವಿದ್ಯಾಲಯ ಮಾಡಿದ್ರೆ ಅದು ದೇಶ ವಿದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದು ಬೆಳೀತದ ತಾವು ವಚನ ವಿಶ್ವವಿದ್ಯಾಲಯ ಕೂಡಲೇ ಬಜೆಟ್ ಭಾಳ ಬೇಕಂತಲ್ಲ ಗಂಗಾ ನದಿ ಹುಟ್ಟಾಗ ಸಾಣದೇ ಹುಟ್ಟ ಭಾಳ ಸಾಣದಿರ್ತದ ಬರ್ತಾ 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 ಬೃಹತ್ ಆಯ್ತು ತಾವು ಹೆಸರಿಟ್ಟರೆ ಸಾಕು ಅದು ಮುಂದೆ ಬೆಳೆಯುವಾಗ ಬೆಳೀತದೆ ಆಗ್ತದ ಆದ್ರಿಂದ ವಚನ ವಿಶ್ವವಿದ್ಯಾಲಯ ಅಂದ್ರೆ ಹೆಂಗ ಜನಪದ ವಿಶ್ವವಿದ್ಯಾಲಯ ಇದೆ ಸಂಸ್ಕೃತ ವಿಶ್ವವಿದ್ಯಾಲಯ ಇದೆ ಮತ್ತ ಸಂಗೀತ ವಿಶ್ವವಿದ್ಯಾಲಯ ಇದೆ ಅದೇ ಅದೇ ಮಾದರಿಯಲ್ಲಿ ವಚನ ವಿಶ್ವವಿದ್ಯಾಲಯವು ತಾವು ಮಾಡಬೇಕು ಮಾಡ್ತೀನಿ ಅಂದಿದ್ದೀರಿ ತಾವು ಮಾಡ್ತೀರಂತ ನಾವೆಲ್ಲ ನಮಗೆ ನಂಬಿಕೆ ಇದೆ ಅಷ್ಟೇ ಅಲ್ಲ ತಾವು ಅದು ಅದು ಏನು ಎಲ್ಲಾ ವಿಶ್ವವಿದ್ಯಾಲಯ ಅಫಿಲೇಷನ್ ಅದು ಏನು ಇರಂಗಿಲ್ಲ ಅಲ್ಲಿ ಸಂಶೋಧನೆ ಅಲ್ಲಿ ಚಿಂತನೆ ಸಂಶೋಧನೆ ಅಲ್ಲಿ ನಡೀತದೆ ಅದಕ್ಕೆ ವಚನ ವಿಶ್ವವಿದ್ಯಾಲಯ ತಾವು ಮಾಡೇ ಮಾಡ್ತಿರನ್ನುವಂತ ನಂಬಿಕೆಯನ್ನ ನಾವು ಹೊಂದಿದ್ದೀವಿ ತಾವು ವಚನ ವಿಶ್ವವಿದ್ಯಾಲಯ ಮಾಡಬೇಕು ಅಂತ ನಾನು ಕಳಕಳಿಯಿಂದ ಒಂದು ಮಾತನ್ನು ಕೇಳಿಕೊಂಡು ತಾವು ವಚನ ವಿಶ್ವವಿದ್ಯಾಲಯ ಮಾಡಿದರೆ ಅದು ಇನ್ನೊಂದು ಇತಿಹಾಸ ಹೊಸ ಇತಿಹಾಸ ಬರದಂತಾಗ್ತಾರೆ ಸಾಂಸ್ಕೃತಿಕ ನಾಯಕ ಅಂತ ಬರೆದು ಇಡೀ ಭಾರತಕ್ಕೆ ಮಾದರಿ ತಾವಾಗಿದ್ದೀರಿ ಅಷ್ಟೇ ಅಲ್ಲ ಈ ವಚನ ವಿಶ್ವವಿದ್ಯಾಲಯವನ್ನು ಮಾಡಿದರೆ ಅದು ಶರಣರು ಹತ್ಯೆ ಶರಣ್ರಿಗೆ ಹತ್ಯೆ ಆಗ್ಯದ ಅವ್ರಿಗೆ ಕೊಲೆ ಮಾಡಿದ್ದಾರೆ ರಾಜಶಾಹಿ ಪುರೋಹಿತ ಶಾಹಿಗಳೆಲ್ಲ ಶರಣ್ರ ಕಲ್ಯಾಣದಲ್ಲಿ ಹತ್ಯೆಕಾಂಡ್ ಆಗ್ಯದ ಹರಳೆಯ ಮದುವರಿಸ ಎಡೆ ಹುಟ್ಟಿ ಶಿಕ್ಷೆ ಆಗ್ಯದ ಅವರ ರಕ್ತಕ್ಕೆ ಅವ್ರ ಅವ್ರ ಬಲಿದಾನಕ್ಕೆ ಬೆಲೆ ಬರಬೇಕಾದ್ರ ಆ ವಚನ ವಿಶ್ವವಿದ್ಯಾಲಯ ಮಾಡಿ ಅವರ ಋಣವನ್ನ ನಾವು ತೀರಿಸಬೇಕು ಅಂತ ನಾನು ಕಳಕಳಿಯಿಂದ ಕೇಳಿಕೊಂಡು ಬಂಧುಗಳೇ ನಾನು ಹೆಚ್ಚು ವಿಷಯ ಹೇಳಂಗಿಲ್ಲ ತಾವೆಲ್ಲ ಇದೇ ರೀತಿ ಬಸವ ಭಕ್ ಮಠಾಧಿಪತಿಗಳು ಒಕ್ಕೂಟ ಯಾವ ಜಿಲ್ಲೆಯಲ್ಲಿ ಹೋದ್ರು ಯಾವ ನಗರದಲ್ಲಿ ಹೋದ್ರೂ ಉತ್ಸಾಹದಿಂದ ಹುಮ್ಮಸ್ಸಿನಿಂದ ಯಾರ ಹೆಸರು ಹೇಳಬೇಕು ಯಾರ ಹೆಸರು ಬಿಡ್ಬೇಕು ಎಲ್ಲ ಪ್ರತಿಯೊಂದು ಎಲ್ಲರಲ್ಲಿ ಅನೇಕ ಗುರುಗಳು ಆಯಾ ಜಿಲ್ಲೆದಾಗ ಸ್ವಾಗತ ಮಾಡಿದ್ದಾರೆ ಅನೇಕರು ಮಾಡಿದ್ದಾರೆ ಅವರೆಲ್ಲರಿಗೂ ಅಭಿನಂದನೆಯನ್ನ ನಾನು ತಿಳಿಸ್ತೀನಿ ಮತ್ತು ಈ ಎಲ್ಲಾ ವಿವಿಧ ಸಂಘಟನೆಗಳನ್ನು ಸಮೇತ ನಮ್ಗೆಲ್ಲಾ ಸಂಘಟನೆಗಳು ಕೂಡಿಕೊಂಡು ಸ್ವಾಗತ ಮಾಡಿದ್ದಾರೆ ಹಾಗೆ ಎಲ್ಲಾ ಜಿಲ್ಲೆದವರಿಗೆ ಅಭಿನಂದನೆಗಳನ್ನ ಅಭಿನಂದನೆಗಳನ್ನು ಸಲ್ಲಿಸಿ ಇವತ್ತ ನಮ್ಮ ಪಾಟೀಲ್ರು ಎಂ ಬಿ ಪಾಟೀಲ್ರು ನಮ್ಮ ಸಿದ್ದೇಶ್ವರಪ್ಪ ಹೇಳ್ತಿರು ಪಾಟೀಲ್ ಎಂ ಬಿ ಪಾಟೀಲ್ರು ಬಿಜಾಪುರಕ್ಕೆ ಭಗೀರಥದ ಗಂಗೆಯನ್ನೇ ಹರಿಸಿದಾರ ನೀರ್ ಅಂದ್ರೆ ಪಾಟೀಲ್ರು ಪಾಟೀಲ್ ನೀರು ಅನ್ನುವಂತ ಮಾತನ್ನ ಹೋದಾಗ ಒಂದೊಂದು ಸಲ ನನಗೆ ಹೇಳಿದ್ದು ಕೇಳೀನಿ ಅಂತ ಪಾಟೀಲ್ರು ಇವತ್ತು ಬಸವ ನಿಷ್ಠೆಯನ್ನ ಅಷ್ಟೇ ಅಲ್ಲ ಇನ್ನೊಂದು ಕಾರ್ಯ ಮೆಚ್ಚಬೇಕು ಹಳಕಟ್ಟಿಯವರನ್ನ ಶಾಶ್ವತವಾಗಿ ಉಳಿಸಿದವರು ಯಾರಾದರೂ ಇದ್ರ ಅವ್ರು ಎಂ ಬಿ ಪಾಟೀಲ್ ಅಂತ ನಾನು ಬಹಳ ಹೃತ್ಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನ ಹೇಳ್ತೀನಿ ಅಂತ ಪಾಟೀಲ್ರಿಗೂ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಶರಣಾರ್ಥಿಗಳನ್ನ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಎಲ್ಲರಿಗೂ ಶರಣಾರ್ಥಿಗಳನ್ನು ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ವಚನ ವಿಶ್ವವಿದ್ಯಾಲಯ ಬಗ್ಗೆ ಅವರು ಅವಶ್ಯವಾಗಿ ಮಾಡ್ತಾರಂತ ನಾವೆಲ್ಲರೂ ನಂಬಿ ಎಲ್ಲಾ ಸಚಿವರು ಶಾಸಕರು ಇಲ್ಲಿ ಬಂದಿದ್ದಾರೆ ಆ ಎಲ್ಲರಿಗೂ ನಾನು ಎಲ್ಲಾ ಮಠಾಧಿಪತಿಗಳ ಒಕ್ಕೂಟದಿಂದ ಅವರಿಗೆ ಅಭಿನಂದನೆಗಳನ್ನ ಹೇಳ್ತೀನಿ ಧನ್ಯವಾದಗಳನ್ನ ಹೇಳ್ತೀನಿ ಅದಕ್ಕೆ ಎಲ್ಲಾ ಪರಮ ಪೂಜ್ಯರು ಬಹುತೇಕ ಇತಿಹಾಸದಲ್ಲಿ ಇವತ್ತಿನ ಮಠಾಧಿಪತಿಗಳ ಸಂಖ್ಯೆ ನೋಡಿದ್ರೆ ಈ ಶತಮಾನದ ವೈಶಿಷ್ಟ್ಯ ಏನಾದ್ರೂ ಇದ್ರೆ ಅದು ಮಠಾಧಿಪತಿಗಳ ಸಮಾಗಮ ಅಂತ ನಾನು ಹೇಳಿಕ್ ಇಚ್ಛಾ ಪಡ್ತಾ ಇದ್ದೀನಿ ನಮಗ್ ಬಹಳ ಖುಷಿ ಏನು ಅಂದ್ರೆ ಇಲ್ಲೆಲ್ಲ ನೀವು ಕೂತ್ಕೊಂಡಿರಿ ನೋಡ್ರಿ ತಾವೆಲ್ಲರೂ ಎಂಟು ಗಂಟೆಗೆ ಬಂದು ಕೂತ್ಕೊಂಡಿದ್ದೀರಿ ಇನ್ನೂ ಇಲ್ಲ